ಅಲ್ಪ.
ಹಾಂ, ಹೌದು ಹೌದು ಸರ್.
ಯಾವ್ದು ಮಾಡಲು?
ಮಾಡಲು 19 ಸರ್.
19?
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ನಾವು ಫಸ್ಟ್ ಓನರ್ ರೀ.
ನೀವೇ ಫಸ್ಟ್ ಓನರಾ?
ಹ್ಞೂ ರೀ, 6 ವರ್ಷದ ಗಾಡಿ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಸ್ವಲ್ಪ ಮೀಟ್ರ್ ಇದಾಯ್ತು ರೀ ಅದು.
ರನ್ನಿಂಗ್ ಇಲ್ಲ?
ರನ್ನಿಂಗ್ ಇಲ್ಲ ರೀ.
ಓಕೆ, FC insurance ಇದಾವಾ?
ಅಂದ್ರೆ ನಾವು FC ಅಂದ್ರೆ ನಾವು ಹೊಡೆದಿರೋದು ಬರೀ 2 ವರ್ಷ ಹೊಡೆದಿವಿ ರೀ, ಒಂದು ವರ್ಷ ತೆಗ್ದಿರಿ ಅಲ್ಲಿ ಗಾಡಿ ತೆಗ್ದಿವಿ ನಾವು.
ಹಾಂ.
ನಮ್ಗೆ ಹುಷಾರ ಸಲುವಾಗಿ ಅದಕ್ಕೆ ಗಾಡಿ ಕೊಡ್ಬೇಕಂತ ಇದ್ದೀವಿ ರೀ.
ಓಕೆ, ಎಷ್ಟು ಇದು FC insurance ಎಲ್ಲ ಮಟ್ಟಿದ್ದಾವೆ?
ಇಲ್ಲ ಸರ್, ಡಿವ್ ಆಗಿದೆ ಸರ್.
ಎರಡು ಡ್ಯೂ ಆಗಿದಾವಾ?
ಎರಡು ಡಿವ್ ಆಗಿದೆ. ಅವ್ರನ್ನ ಕಟ್ಕೊಳ್ಳಿ ಸರ್, ಇಲ್ಲ ನಾವು ಕಟ್ಕೊಡೋದು ನಾವು ಕಟ್ಕೊಳ್ತೀವಿ ಸರ್.
ಓಕೆ, ಇಂಜಿನ್ ಚೆನ್ನಾಗಿದೆಯಾ ರನ್ನಿಂಗು?
ಈ ಇಂಜನ್ ಸರ್ ಉಚ್ಚಿಲ್ಲ ಸರ್, ಇಂಜನ್ ಉಚ್ಚಿಲ್ಲ ಅದು.
ಏನಂದೆ?
ಇಂಜನು ಉಚ್ಚಿಲ್ಲ ಸರ್, ರಿಪೇರಿ ಬಂದಿರೋದು ಹೆಂಗಿದ್ದು ಗಾಡಿ ಹಂಗಿದೆ ಸರ್.
ಓಕೆ, ಈ ರನ್ನಿಂಗ್ ಕಂಡೀಷನ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸೆಲ್ಫ್ ಎಲ್ಲ ಆಗುತ್ತಾ?
ಸೆಲ್ಫ್ ಇದೆ ಸರ್, ತಗ್ಗಿ ಸರ್, ಆಯಿಲ್ ಚೇಂಜ್ ಮಾಡ್ಸಿ ಹೊಡ್ಕೋಬೇಕು ಅವರೇ.
ಸೆಲ್ಫ್ ಇಲ್ವಾ ಈಗ?
ಇಲ್ಲ ನಾ ಸೆಲ್ಫ್ ಇದೆ ಸರ್, ಆಯಿಲ್ ಚೇಂಜ್ ಮಾಡಿಸಿ ಅಂದು ಹೊಡ್ಕೋಬೇಕು, ನಾವು ಚೇಂಜ್ ಮಾಡಿ ಕೊಡ್ತೀವಿ, ಹೊಡ್ಕೋಬೇಕು ಅವ್ರ ಗಾಡಿ.
ಹಾಂ ಹಾಂ.
ಹ್ಞೂ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರೆಲ್ಲ 90% ಇದೆ ಸರ್.
90% ಇದಾವೆ ಮೂರು?
ಹಾಂ, ಹ್ಞೂ ಸರ್.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ, ಈಗ ಗಾಡಿ ಸೀಟ್ ಕವರ್ಸು ಮತ್ತು ಕುಷನ್ ಎಲ್ಲ ಚೆನ್ನಾಗೈತಾ?
ಹ್ಞೂ. ಇದು ಈಗ ಗಾಡಿ ಹಾಕಿಲ್ಲ ಸರ್, ಅದು ಹೆಂಗಿದೆ ಹಂಗಿದೆ ಸರ್ ಅದು.
ಈ ಫೋಟೋದಲ್ಲಿ ಹಂಗಿದೆಯಾ ಹಂಗೆ ಇದೆಯಾ?
ಹಂಗಿದೆ ಸರ್ ಗಾಡಿ ಸ್ವಲ್ಪ ತೆಗ್ದಿ ಸರ್, ಈಗ ಒಂದು 6 ತಿಂಗಳಾಯ್ತು ಗಾಡಿ, ನಮ್ಗೆ ಹುಷಾರಿಲ್ದಕ್ಕೆ.
ಹಾಂ.
ಸ್ವಲ್ಪ ಏನಾದ್ರು ಕುಂದ ಅಂತ ಅದನ್ನ ಇದು ಮಾಡಿಸ್ಕೊಡ್ತೀವಿ, ಸರ್ವಿಸ್ ಮಾಡಿಸ್ಕೊಡ್ತೀವಿ.
ಓಕೆ, ಒರಿಜಿನಲ್ RC card ಇದೆಯಾ?
ಹಾಂ, ಇದೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಇದು ಸಿನ್ನೂರು ಸರ್, ಸಿನ್ನೂರು ಹತ್ರ ಬೊಮ್ಮಾಳ ಅಂತ.
ಜಿಲ್ಲೆ ಯಾವುದು?
ಜಿಲ್ಲೆ ರಾಯಚೂರು.
ರಾಯಚೂರು ಜಿಲ್ಲೆ ಸಿನ್ನೂರು.
ಹಾಂ, ಸಿನ್ನೂರು ಸರ್.
ಸಿನ್ನೂರಿಂದ ಹಳ್ಳಿನಾ?
ಹಾಂ, ಹಳ್ಳಿ ಹಳ್ಳಿ ಸರ್, ಹಳ್ಳಿ. ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ಸರ್ 2.5 ಆಗುತ್ತೆ ಸರ್.
2.5 ಲಕ್ಷ?
ಹ್ಞೂ ಸರ್.
2.5 ಲಕ್ಷ ಹೇಳ್ತೀರಾ ಗಾಡಿ ಈಗ?
ಹ್ಞೂ ಸರ್.
FC insurance ಇಲ್ಲ, 2.5 ಲಕ್ಷ ಹೇಳ್ತೀರಾ?
ಹ್ಞೂ, ಅಲ್ಲ ಸರ್, ಅವ್ರು ಹೆಂಗಂದ್ರೆ ನಾವು ಕಟ್ಕೊಟ್ರೆ ನಾವು ಕಟ್ಕೊಡಿ ಸರ್, ಇಲ್ಲ ಅವ್ರು ಅಂದ್ರೆ ಒಂದು ರೇಟ್ ಮಾಡಿ ಬಂದರೆ ಇದು ಮಾಡೋಣ ಸರ್.
ಹಾಂ.
ನಾವೇ ರೇಟಿಗೆಲ್ಲ ಅವ್ರೇನು ಇದು ಮಾಡಲ್ಲ ಸರ್.
ಅಲ್ಲ ಸರ್, 2019ರಲ್ಲಿ ಗಾಡಿ ರೇಟ್ ಎಷ್ಟಿತ್ತು ಸರ್ ಅದು?
ಹಾಂ ಸರ್. ಏನು ಸರ?
2019ರಲ್ಲಿ ಗಾಡಿ ರೇಟ್ ಎಷ್ಟಿತ್ತು ಅದು?
ನಮಗೆ ಬಿದ್ದರೆ ಸರ್ ನಮಗೆ 3.90 ಸರ್, ಎಲ್ಲ ಸೇರಿ, ರಿಜಿಸ್ಟ್ರೇಷನ್ ಎಲ್ಲ ಸೇರಿ ಸರ್.
3.90?
ಹಾಂ, 3.90 ಸರ್. ಮತ್ತು ಅವೆಲ್ಲ
ಅಂದರೆ ನೀವು ಬರೇ 1 ಲಕ್ಷ ಬಿಟ್ಟಂಗೆ ಗಾಡಿಗೆ.
ಒಂದು ಅಂದ್ರೆ ವುಡ್ ಎಲ್ಲ ಇದು ಮಾಡ್ಸೀವಿ ಸರ್, ವುಡ್ ಗಿಡ್ ಎಲ್ಲ ಖುಷಿ ಗಿಷಿ ಎಲ್ಲ ಇದು ಮಾಡ್ಸೀವಲ್ಲ ಸರ್.
ಅಲ್ಲ, ಮಾಡಿಸಿದ್ರೆ ಇಲ್ಲಂತಲ್ಲ, ಬಟ್
ಹಾಂ, ಹ್ಞೂ ಸರ್. ಬರೇ ಗಾಡಿ ಆದ್ರೆ ಬಿಟ್ಬೋದು ಸರ್, ಮತ್ತು ಅದಕ್ಕೊಂದು 50,000 ಹೋಗಿದೆ ಸರ್ ಎಲ್ಲ.
ಹ್ಞೂ ಹ್ಞೂ
ಮೇಲೆ ಟಾಪ್ ಬರ್ತಲ್ಲ ಸರ್, ಅದು ಕಂಪ್ನಿ ಟಾಪ್ ಅಲ್ಲ ಸರ್, ಅದು ಆ ಸ್ವಂತ ನಾವು ಕಟ್ಸಿದ್ದು ಅದು.
ಹ್ಞೂ ಹೌದು, ನೀವು ಅಷ್ಟೊಂದು ಹೇಳಿದ್ರೆ ಗಾಡಿ ಸೇಲ್ ಆಗಲ್ಲ.
ಹ್ಞೂ ಸರ್.
ನೋಡಿ, ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ, ಇಲ್ಲ ನಿಮ್ಮ ಗಾಡಿ ನಿಮ್ಮ ಕಡೆನೇ ಇರುತ್ತೆ ಅಷ್ಟೇ.
ಇಲ್ಲ, ಅವನು ಬರಲಿ ಸರ್, ಕಸ್ಟಮರ್ ಬಂದು ಬರಲಿ, ಸ್ವಲ್ಪ ಹೆಚ್ಚು ಮಾಡಿ ಬಿಡೋಣಂತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಅದು ಹಾಂ, ಇದೇ ಹಾಕಿರಿ ಸರ್.
ಸರಿ ಸರ್.
ಹಾಂ, ಮಾಡಲ್ ಗಾಡಿ ಸರ್, 19 ಗಾಡಿ ಅದು.
ಆಯ್ತು ಸರ್, ಆಯ್ತು.
ಹಾಂ, ಆಯ್ತು ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ವಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತಗೊಳ್ಳಿ ವೀಕ್ಷಕರೇ. ಅವರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೇ ಆಗುತ್ತೆ. ಹಂಗಾಗಿ ವ್ಯವಹಾರ ಅಂದಮೇಲೆ ಹೆಚ್ಚು ಕಡಿಮೆ ಅದೇ ಆಗುತ್ತೆ. ಹೇಳಿದ ರೇಟಿಗೆ ಯಾರೂ ತೊಗೊಳ್ಳಲ್ಲ. ಫಸ್ಟ್ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ ಚೆಕ್ ಮಾಡಿಕೊಂಡು ನಿಮಗೆ ಓಕೆ ಆಯಿತು ಅಂದರೆ ಅವ್ರು ಹೇಳೋ ರೇಟು ಕೂಡ ಇನ್ನೂ ಕಡಿಮೆ ಆಗುತ್ತೆ ವ್ಯವಹಾರಕ್ಕೆ ಕುಂತಾಗ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮದು ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಓನರ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ. ಈ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.